ಹಾಯ್ ಗೈಸ್, ಎಲ್ರಿಗೂ welcome back to my YouTube channel. ನಿನ್ನೆ ಎಪಿಸೋಡ್ ಈ biggboss ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತು ಡೇ 3. ಇವತ್ತು ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ ಬೆಳಿಗ್ಗೆ. ಆ ಪ್ರೋಮೋ ಬಗ್ಗೆ ಮಾತಾಡೋಣ ಬನ್ನಿ. ಸೊ biggboss ಅವರು ಮಲ್ಲಮ್ಮನ ಕರೆಸಿ ಕನ್ಫೆಷನ್ ರೂಮ್ಗೆ ಅಂತ ಬನ್ನಿ ಅಂತ ಕರೀತಾರೆ. ಸೊ ಅಲ್ಲಿಗೆ ಮಲ್ಲಮ್ಮ ಅವರು ಹೋಗ್ತಾರೆ. ಮಲ್ಲಮ್ಮ ಅವರು ಇದರಲ್ಲಿ ಎಷ್ಟು ಇನೋಸೆಂಟ್ ಅಂತ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ biggboss ಮನೇಲಿ ಎಲ್ಲರೂ ಒಂಥರ ಮೈಂಡ್ ಸೆಟ್ ಆದರೆ ಪಾಪ ಮಲ್ಲಮ್ಮ ಅವರು ಹಳ್ಳಿಯಿಂದ ಬೆಳ್ಕೊಂಬಂದಿರೋದ್ರಿಂದ ಅವ್ರ ಮೈಂಡ್ ಸೆಟ್ಟು ಒಂಥರ ಮಗು ಒಂಥರ. ಹಳ್ಳಿಯಲ್ಲಿ ಗೊತ್ತಲ್ಲ ನಮಗೆ ಹಳ್ಳಿ ಜನರು ಎಷ್ಟು ಪ್ರೀತಿ ಕೊಡ್ತಾರೆ ಅಂತ. ಆ ಥರ ನಮ್ಮ ಮಲ್ಲಮ್ಮ ಅವರು biggboss ಹೇಳಿದ ಮತ್ತಿಗೆ ಕನ್ಫೆಷನ್ ರೂಮ್ಗೆ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ biggboss ಕೇಳ್ತಾರೆ, ಮಲ್ಲಮ್ಮ ಅವರೇ ನಿಮಗೆ ನನ್ನ ಮಾತು ಅರ್ಥ ಆಗುತ್ತಾ ಅಂತ ಕೇಳ್ತಾರೆ. ಅವರು ಏನು ಹೇಳ್ತಾರೆ, ಪಾಪ ಮುಗ್ದೆ ಗುರು ನೋಡಿದ್ರೆ ಎಷ್ಟು ಇನ್ನೋಸೆಂಟ್ ಇದಾರಲ್ಲ ಅಂತ ಅನ್ಸುತ್ತೆ. ಈ ಅವರೊಬ್ಬರೆಲ್ಲ ನಮ್ಮ ಹಳ್ಳಿ ಕಡೆ ಸುಮಾರು ಜನ ಈ ಥರದವ್ರು ಸಿಗ್ತಾರೆ. ಪಾಪ ತುಂಬ ಮುಗ್ದ್ರು ಗುರು ನಿಜವಾಗ್ಲೂ. ಅವಾಗ biggboss ಕೇಳ್ತಾರೆ ನೋಡಿ ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ.
ಏನಾದ್ರೂ ಮಾತಾಡಿ, ನನ್ನ ಮಾತು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತೆ.
ಏನಾದರೂ ಮಾತಾಡಿ ಅಂತಾರೆ. ನಿಮಗೆ ನನ್ನ ಮಾತು ಏನಾದ್ರು ಚೆನ್ನಾಗಿ ಅರ್ಥ ಆಗುತ್ತಾ ಅಂತ biggboss ಅವ್ರು ಕೇಳಿದ್ರೆ ಇವರು ಮಲ್ಲಮ್ಮ ಅವರು ಹಿಂಗೆ ಎಸ್ ಸರ್ ಅಂತಾರೆ ಚೆನ್ನಾಗಿ.
ಮಲ್ಲಮ್ಮ,
ಮತ್ತೆ Mallamma okay sir.
Okay sir.
ಎಷ್ಟು ಇನ್ನೋಸೆಂಟ್ ಕಾಣಿಸ್ತಿದೆ ನೋಡಿ ಇವ್ರ ಮುಖದಲ್ಲಿ. ಈ ಥರ ಒಂಥರ ಬೆಳಿಗ್ಗೆನೆ ಈ ಥರ ಜಗಳ ಇಲ್ಲದ ಪ್ರೋಮೋ ಬಿಟ್ಟಿದ್ರಲ್ಲ, ಇದು ಒಂಥರ ಖುಷಿ. ನಿನ್ನೆ ಫುಲ್ ಎಲ್ಲ ಒಂಥರ ಕಾಂಟ್ರವರ್ಸಿ ವಿಡಿಯೋನ ಬಿಟ್ಟಿದ್ರು. ಇವತ್ತು ಏನು ಕಾಂಟ್ರವರ್ಸಿ ಇಲ್ಲದ ವಿಡಿಯೋ ಖುಷಿಯಾಗಿ ನೋಡಲಿ ಅಂತ ಈ ಥರ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ನಮ್ಗಂತೂ ನೋಡಿ ಖುಷಿ ಆಯಿತು. ಇನ್ನೂ ಸ್ವಲ್ಪ ಇದೆ ನೋಡೋಣ ಬನ್ನಿ.
Yes sir.
ಏನಾದ್ರೂ ಮಾತಾಡಿ.
ಏನ್ ಹೊಡ್ದಂತ ಹೇಳಂದ್ರ ಬಿಳಿ ಹೊಲ ಕರಿ ಬೀಜ ಬಿತ್ತೋದು
ನೋಡಿ ಅವರು biggboss ಅವರು ಎಲ್ರಿಗೂ ಕ್ವಶನ್ಸು ಮತ್ತು ಟಾಸ್ಕ್ನ ಕೊಡ್ತಾರೆ. ಆದರೆ for the first time biggboss ಹಿಸ್ಟ್ರಿನಲ್ಲೇ ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಒಂದು ಒಗಟನ್ನ ಕೇಳ್ತಾರೆ. ಅದನ್ನ biggboss ಅವ್ರ ಕೈಲಿ ಉತ್ತರ ಕೊಡೋಕ್ಕಾಗಲ್ಲ. ಆ ಥರ ಒಂದು ಒಗಟನ್ನ ಕೇಳಿದ್ದಾರೆ ಇವರು ಮಲ್ಲಮ್ಮ ಅವರು.
ಜಾಣ.
ಹತ್ತಿ.
ಹತ್ತಿ ಅಂತ ಹೇಳ್ತಾರೆ biggboss, ರಾಂಗ್ ಆನ್ಸರ್ ಅಂತೆ. ಅದ್ಯಾವುದು ನನಗೂ ಗೊತ್ತಿಲ್ಲ. ಪ್ರೋಮೋ ನೋಡಿದ್ರೆ ಅದಕ್ಕೇನು ಒಗಟಿಗೆ ಉತ್ತರ ಅಂತ ನೀವೇ ಹೇಳಿ.
biggboss ಮನೆಯಲ್ಲಿ biggboss ಅನ್ನೇ ಮಾತಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಯೋಚನೆ ಮಾಡೋಂಗ್ ಮಾಡ್ಬಿಟ್ರಿ.
biggboss ಮನೆಯನ್ನೇ ಮಾತಾಡದೇ ಇರೋ ಥರ ಮಾಡಿಬಿಟ್ರಿ. ಅಂದರೆ ಉತ್ತರ ಕೊಡೋಕ್ಕೆ ಯೋಚನೆ ಮಾಡ್ಬೇಕು biggboss. ಆ ಥರ ಬಿಗ್ ಬಾಸ್ನೇ ಕಟ್ಟಾಕ್ಬಿಟ್ರು ಇವರು. ಆ ಥರ ಒಂದು ಒಗಟನ್ನ ಕೇಳಿದ್ರು biggboss ಅವ್ರಿಗೆ. ಸೊ ಒಂಥರ ಫುಲ್ ಫನ್ನಿ ಆಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ. ಈ ಇನ್ನೋಸೆಂಟು ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಮನೆಯವ್ರಿಗೆ ಕಷ್ಟ ಆಗುತ್ತೆ ಅನ್ನೋ ಗೊತ್ತಿಲ್ಲ ಮುಂದೆ.
ರಾತ್ರಿ 9:30ಕ್ಕೆ.
ಇವತ್ತೊಂಥರ ಎಪಿಸೋಡ್ ತುಂಬ ಚೆನ್ನಾಗಿದೆ. ಬೆಳಿಗ್ಗೆ ಈ ಥರ ಪ್ರೋಮೋ ನೋಡಿ ಖುಷಿ ಆಯ್ತು ನನಗಂತೂ. ಸೊ ಏನು ಅನ್ನಿಸ್ತು ನಿಮ್ಗೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದೇ ಥರ ಬಿಗ್ ಬಾಸ್ನ ಹೊಸ ಹೊಸ ಅಪ್ಡೇಟ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Much love, bye bye.